Hi all, welcome back to my YouTube channel. ತುಂಬ ದಿನ ಆಗಿತ್ತು ನಾನು ವ್ಲಾಗ್ ಅಪ್ ವಿಡಿಯೋ ಅಪ್ಲೋಡ್ ಮಾಡಿ, because of my busy schedule ಅಂತಲೇ ಹೇಳ್ಬೋದು. ಸೊ ಇದು ಬಂದುಬಿಟ್ಟು ಸಂಡೇ ವ್ಲಾಗ್. ನನ್ನ Friends jothe ನೈಟ್ ಔಟ್ ಹೋಗಿದ್ದ ಟೈಮ್, ಅಂದರೆ ಡಿನ್ನರ್ಗೆ ಹೋಗಿದ್ದ ಟೈಮು. ಸೊ ಇವತ್ತೇನು ಸ್ಪೆಷಲ್ ಅಂತಂದರೆ, ನನ್ನ ಒಬ್ಬ ಫ್ರೆಂಡ್ದು ಬ್ಯಾಚುಲರೇಟ್ ಪಾರ್ಟಿ ಇತ್ತು, ಅದನ್ನು ಅರೇಂಜ್ ಮಾಡಿದ್ವಿ. ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನನ್ನ ಕಲೀಗ್ಸು ಬೆಳಗಾವಿ ಹಾಸನಿಂದ ಎಲ್ಲ ಬಂದಿದ್ದರು. ಸೊ ಫಸ್ಟ್ ಈವ್ನಿಂಗ್ ನಮ್ಮ ಮನೇಲಿ ಗ್ಯಾದರ್ ಆದ್ವಿ. ಈವ್ನಿಂಗ್ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು, because ನನ್ನ Friends ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದು. ತುಂಬ ಖುಷಿ ಆಯಿತು ನನಗೆ, ಏಕೆಂದರೆ ಡೈಲಿ ನಾನು ನನ್ನ ಹಸ್ಬೆಂಡೇ ಇದ್ದು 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 ಬೋರ್ ಬಂದುಬಿಟ್ಟಿತ್ತು. ಮತ್ತು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು, because ಅದೊಂಥರ ಫ್ಯಾಮ್ಲಿ ಥರ ಆಗೋಗ್ಬಿಟ್ಟಿದೆ. ನಾವು ಯಾವಾಗ ಒಂದು ಸತಿ ಗೋವಾಗೆಲ್ಲ ಹೋಗಿ ಬಂದ್ವಿ, ಫುಲ್ ಕ್ಲೋಸ್ ಆಗಿದ್ದೀವಿ. ವರ್ಕ್ ಫ್ರಮ್ ಹೋಮ್ ಇದ್ದರೂ ಕೂಡ ನಮಗೆ ವರ್ಕ್ ಫ್ರಮ್ ಆಫೀಸ್ ಥರನೇ ಫೀಲ್ ಆಗುತ್ತೆ, ಯಾಕೆಂದರೆ ಎಷ್ಟೋ ಅಪರೂಪಕ್ಕೆ ಒಂದಿನ ಮೀಟ್ ಆಗ್ತೀವಲ್ಲ, ಅದಕ್ಕೋಸ್ಕರ. ಸೊ ಅಲ್ಲಿಂದ ನಮ್ಮನೇಲೇ ಇದ್ದು ಸ್ವಲ್ಪ ಹೊತ್ತು ಒಂದು ಸಿಕ್ಸ್ ತರ್ಟಿ ಹಂಗೆ ಹೊರಟಿದ್ದು, because ನನ್ನ ಫ್ರೆಂಡ್ ಫಾಸ್ಟಿಂಗ್ ಬ್ರೇಕ್ ಮಾಡಬೇಕಿತ್ತು ಅವನು. ಸೊ ಫಾಸ್ಟಿಂಗ್ ಬ್ರೇಕ್ ಮಾಡೋದು ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗುತ್ತೆ ಅಂತ ಹೇಳಿದರೆ, ಅದಕ್ಕೆ ಲೇಟಾಗೆ ಹೊರಟ್ವಿ. ಫಸ್ಟ್ ಅವ್ರ ಮನೆಗೆ ಹೋಗಿ ಅವನನ್ನು ಪಿಕ್ ಮಾಡಿಕೊಂಡು ನಾವು ಹೋಗಿದ್ದು ಬಂದುಬಿಟ್ಟು ಜಾಲಹಳ್ಳಿ ಕ್ರಾಸಲ್ಲಿರೋದು ಎಮ್ ಎಲ್ ವಿ ಗ್ರ್ಯಾಂಡ್ ಅಂತ ಹೋಟೆಲ್ಲು. ಆ್ಯಕ್ಚುಲಿ ಫಸ್ಟ್ ಇದ್ದಿದ್ದು ಬಂದು ಫ್ರೆಸರ್ ಟೌನಲ್ಲಿರೋ ರೆಸ್ಟೋರೆಂಟ್ಗೆ ಹೋಗಬೇಕು ಅಂತ, ಬಟ್ ಡ್ಯೂ ಟು ಸ್ವಲ್ಪ ಟೈಮ್ ನಮಗೆ ಅಡ್ಜಸ್ಟ್ ಆಗಲಿಲ್ಲ, because ಒಬ್ಬ ಫ್ರೆಂಡಿಗೆ ಬೆಳಗಾವಿಗೆ ರಿಟರ್ನ್ ಟಿಕೆಟ್ ಇತ್ತು, ಅರೌಂಡ್ ನೈನ್ ಥರ್ಟಿ ಹಂಗೆ ಅವ್ನು ರೀಚ್ ಆಗಬೇಕಾಯ್ತು ಜಾಲಹಳ್ಳಿ ಕ್ರಾಸು. ಸೊ ಅದಕ್ಕೆ ಅದು ಕ್ಯಾನ್ಸಲ್ ಮಾಡಿ ಜಾಲಹಳ್ಳಿ ಕಂಗೋಡ್ನಹಳ್ಳಿ ಇದೆಯಲ್ಲ ಅಲ್ಲೇ ಬುಕ್ ಮಾಡ್ಕೊಂಡ್ವಿ ಮತ್ತೆ. ಏಕೆಂದರೆ ಅವ್ನು ಬಂದಿದ್ದು ಫುಲ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಹೇಳೇ ಇಲ್ಲ ನಮಗೆ ಬರ್ತೀವಿ ಅಂತ, ಎಷ್ಟು ಹಿಂಸೆ ಮಾಡಿದ್ರು ಬಂದಿಲ್ಲ ಅವನು, ಬರಲ್ಲ ಆಗಲ್ಲ ಆಗಲ್ಲ ಅಂತ. ಬಟ್ ಅದೇ ಟೈಮಿಗೆ ನಿನ್ನೆ ಅವನಿಗೆ ಸ್ವಲ್ಪ ಆಫೀಸ್ ಬ್ಯಾಂಗ್ಳೂರ್ ಆಫೀಸಲ್ಲಿ ಕೆಲಸ ಹಾಕಿದ್ರು. ಸೊ ಅದಕ್ಕೋಸ್ಕರ ಬಂದಿದ್ದಾನೆ, ಹೇಳೂ ಇಲ್ಲ. ಸಡನ್ನಾಗಿ ಒಂದು ಫೋರ್ ಓ ಕ್ಲಾಕಿಗೆ ಈವ್ನಿಂಗ್ ಕಾಲ್ ಮಾಡಿದ್ದ ಬರ್ತಿದ್ದೀನಿ ಅಂತ. ಸೊ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು, ಬಟ್ ಒಂದು ತ್ರೀ ಫೋರ್ ಅವರ್ಸ್ ಅಷ್ಟೇ ಇದ್ದಿದ್ದು, ಅದೊಂದು ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ಸೊ ಅಲ್ಲಿಂದ ಹೋಗಿ ಎಮ್ ಎಲ್ ವಿ ಗ್ರ್ಯಾಂಡಿಗೆ ಹೋಗಿ ಒಂದು ಪುಟ್ಟದಾಗಿ ಕೇಕ್ ತೊಗೊಂಡೋಗಿ ಅಲ್ಲೇ ಅವನು ಬ್ಯಾಚುಲರೇಟ್ ಮಾಡಿದ್ವಿ ಇನ್ನೊಬ್ಬ ಫ್ರೆಂಡಿಗೆ. ಸೊ ಬ್ಯಾಚುಲರೇಟ್ ಮಾಡಿ ನನ್ನ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆನೆ, ಅಂದರೆ ಫ್ಯಾಮಿಲಿಯವರೇ Friends ಥರ ಆಗಿದ್ದೀವಿ, because ನನ್ನ ಫ್ರೆಂಡು ಅವ್ರ ಹಸ್ಬೆಂಡು, ನಾನು ನನ್ನ ಹಸ್ಬೆಂಡು ಮತ್ತು ಇಬ್ಬರು ಫ್ರೆಂಡ್ಸು.
ಚಿನಿ ಆಯ್
ಅವರು ವೈಫ್ ಬಂದಿರಲಿಲ್ಲ ಬೆಳಗಾಮಿಂದ, because ಅವನು ಆಫೀಸ್ ಕೆಲಸದ ಮೇಲೆ ಬಂದಿದ್ದ, ಅದಕ್ಕೋಸ್ಕರ ಅಷ್ಟೇ.
ಆಯು ಇಲ್ಲ ಬಾಯು ಇಲ್ಲ ಅವರು. ಆರ್ಡರ್ ಮಾಡಿ ಕರೀಲ ಅವ್ರಗ, ಅವ್ರಿಗೆ ಕರೀಲ.
ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸೇ Friends ಥರ ಆಗೋಗಿದೆ, ಮತ್ತು ಅವ್ರ ಪಾಪು ಒಂದು. ಸೊ
ಮಾಡಿ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಲ್ಲಿ ಕಳಿಸಿ.
ಕಮೆಂಟ್.
ಸೊ ಕೇಕೆಲ್ಲ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, because ಗೊತ್ತಲ್ಲ ಹೋಟೆಲ್ ಅಂದಮೇಲೆ ಆರ್ಡರ್ ಕೊಟ್ಟಾದ್ಮೇಲೆ ಬರೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಫಸ್ಟು ಫುಡ್ಡೆಲ್ಲ ಆರ್ಡರ್ ಮಾಡಿದ್ವಿ. ಫುಡ್ಡೆಲ್ಲ ಆರ್ಡರ್ ಮಾಡಿಕೊಂಡು ನಾನು ಸ್ವಲ್ಪ ಆ್ಯಂಬಿಯನ್ಸ್ ಅಂತೂ ತುಂಬಾ ಇಷ್ಟ ಆಯ್ತು ನನಗೆ ರೆಸ್ಟೋರೆಂಟು. ಅದಕ್ಕೋಸ್ಕರ ಅಂತ ಒಂದು ಸತಿ ಕಂಪ್ಲೀಟ್ ವೀಡಿಯೋ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅವ್ರು ಆರ್ಡರ್ ಮಾಡಿದರು. ಆರ್ಡರ್ ಮಾಡಾದ್ಮೇಲೆ ಅವನದು ಕೇಕೆಲ್ಲ ಕಟ್ಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಏನು ಹೋಟೆಲ್ ಇಷ್ಟ ಆಯಿತು ಅಂತ ಅಂದರೆ ಪೀಸ್ಫುಲ್ಲಾಗಿದೆ, ಅಂದರೆ ತುಂಬ ಜನ ಕ್ರೌಡು ಜಿಗಿ ಜಿಗಿ ಆ ಥರ ಎಲ್ಲ ಏನಿಲ್ಲ, ಪ್ರೊಫೆಷ್ನಲಾಗಿ ಮೇಂಟೈನ್ ಮಾಡಿದ್ದಾರೆ ರೆಸ್ಟೋರೆಂಟ್ನ. ನನಗೆ ನಾನೇ ಸೆಲೆಕ್ಟ್ ಮಾಡಿದ ರೆಸ್ಟೋರೆಂಟು ಹೆಂಗಿರುತ್ತೆ ಹೆಂಗಿರುತ್ತೆ ಅಂತಲೇ ತುಂಬ ಭಯ ಆಗ್ಬಿಟ್ಟಿತ್ತು. ಮತ್ತು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಬಾರ್ ಇತ್ತು, ಬಾರ್ ಮೇಲೆಗಡೆ ರೆಸ್ಟೋರೆಂಟ್ ಇರೋದು. ಸೊ ಬಾರೆಲ್ಲ ಇದೆ ಕೆಳಗಡೆ, ಮೇಲೆ ರೆಸ್ಟೋರೆಂಟ್ ಚೆನ್ನಾಗಿದೆಯೋ ಇಲ್ವೋ, ನನ್ನ ಐಡಿಯಾ ಫ್ಲಾಪ್ ಆಗುತ್ತಾ ಅನ್ನೋದೇ ನಂಗೆ ಭಯ ಆಗ್ತಿತ್ತು. ಸೊ ಫೈನಲಿ ಎಲ್ಲರಿಗೂ ಇಷ್ಟ ಆಯಿತು, because ನಾವು ಮುಂಚೆ ಬುಕ್ ಮಾಡಿಬಿಟ್ಟು ಬುಕ್ ಮಾಡಿದ್ದು ಅನ್ಲಿಮಿಟೆಡ್ ಬಫೆಟ್ಗೆ ಹೋಗೋಣ ಅಂತ, ಲೈಕ್ ಬಿ ಬಿ ಬಾರ್ಬಿಕ್ಯೂ ಇದೆಯಲ್ಲ ಆ ಥರ. ಸೊ ಬಟ್ ಅದೇ ನಾವು ಹೇಳಿದ್ವಲ್ಲ ಟೈಮಿಂದ ಅದು ಸರಿ ಹೋಗಲಿಲ್ಲ ಅಂತ. ಮತ್ತು ನನ್ನ ಇನ್ನೂ ಇಬ್ಬರು ಫ್ರೆಂಡ್ಸಿಗೆ ಆ ಥರ ಎಲ್ಲ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರನೇ ಅರೌಂಡ್ ಒಂದು ಟೂ ಅವರ್ಸ್ ಪ್ರಿಯೋರ್ ನಾವು ಪ್ಲ್ಯಾನ್ ಚೇಂಜ್ ಆಗಿದ್ದು. Because ನನ್ನ ಬೆಳಗಾಂ ಫ್ರೆಂಡ್ ಟೂ ಅವರ್ಸ್ ಮುಂಚೆನೇ ನಮಗೆ ಗೊತ್ತಾಗಿದ್ದು ಅವ್ನು ಬಂದಿದ್ದಾನೆ ಅಂತ. ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಎಲ್ಲ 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 ಬೇಗ ಬೇಗ ಪಟ್ಟ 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 ಸರ್ಚ್ ಮಾಡಿ, because ನೆನ್ನೆ ನನಗೆ ವೀಕ್ ಆಫ್ ಹಾಲಿಡೇ ಇದ್ದಿದ್ದ ಕಾರಣ ಬ್ಯುಸಿ ಇರಲಿಲ್ಲ. ಸೊ ಚೇಂಜ್ ಆಯ್ತು ಎಲ್ಲದೂ. ಆಲ್ಮೋಸ್ಟ್ ನಾಳೆಯಿಂದ ನಾನು ಡೈಲಿ ರೊಟೀನ್ ಅಪ್ಲೋಡ್ ಮಾಡೋಕ್ಕೆ I mean try ಮಾಡ್ತೀನಿ, because work from home life ಹೇಗಿರುತ್ತೆ ಅಂತ ತೋರ್ಸೋಕ್ಕೆ. ವರ್ಕ್ ಫ್ರಮ್ ಹೋಮ್ ಮಾಡ್ತೀಯ, ಆರಾಮಾಗೇ ಇರ್ತೀಯ, ಫ್ರೀಯಾಗೇ ಇರ್ತೀಯ, ಏನಕ್ಕೆ ಟೈಮ್ ಇರಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ. Because ನಾನಿವಾಗ ವರ್ಕ್ ಮಾಡ್ತಿರೋದು ಬಂದು two to eleven shift, afternoon two login ಆದರೆ ನೈಟ್ ಲೆವೆನ್ ಲಾಗೌಟು. ಮತ್ತು ಮನೆ ಆ್ಯಸ್ ಅ ವುಮನ್ ಮನೆಯೂ ನೋಡಬೇಕಲ್ವ, ಸೊ ಅದಕ್ಕೆ ಕಷ್ಟ ಆಗ್ತಿತ್ತು ಅಷ್ಟೇ. ಸೊ ನೆನ್ನೆ ಅಂತೂ ಆಸಮಾಗಿತ್ತು, ಯಾಕೆಂದರೆ ತುಂಬ ದಿನ ಆಗಿತ್ತು. ನಾವು ಗೋವಾಗೆ ಹೋಗಿ ಬಂದು almost two two and half months three months ಮೇಲೆ ಆಗಿತ್ತು, ಸಿಕ್ಕಿರಲಿಲ್ಲ ಯಾರು, ಅದಕ್ಕೆ ಸಡನ್ನಾಗಿ ಸಿಕ್ಕಿದ್ದೆಲ್ಲ ಖುಷಿ ಆಗೋಯ್ತು. ಮತ್ತು ಅಲ್ಲೆಲ್ಲ ಕೇಕ್ ಕಟ್ ಮಾಡಿ ರೆಸ್ಟೋರೆಂಟಿಂದ ನಾವು ಹೊರಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಅಂತಲೇ ಹೇಳ್ಬೋದು, ಲೆವೆನ್ ಲೆವೆನ್ ತರ್ಟಿ, because ಒಬ್ಬರು ಇರಲಿಲ್ಲ ಆಲ್ರೆಡಿ, ಅವ್ರು ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು. ಅವಾಗ ಎದ್ದು ಬಂದಿದ್ದು ನಮ್ಮ ಮಾತೇ ಮುಗ್ದಿರಲಿಲ್ಲ ಎಷ್ಟೊತ್ತಾದ್ರೂ. ಅದಕ್ಕೋಸ್ಕರನೇ ಆಮೇಲೆ ಎಲ್ಲ ಮುಗಿಸಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಫುಡ್ ಅಂತೂ ಸಖತ್ತಾಗಿತ್ತು. ಮತ್ತು ಬಜೆಟ್ ಫ್ರೆಂಡ್ಲಿ ಅಂತಲೂ ಹೇಳ್ಬೋದು, ತುಂಬ ಕಮ್ಮಿ ಆಯಿತು ಅಂತಲೂ ಹೇಳಿಲ್ಲ, ತುಂಬ ಜಾಸ್ತಿ ಆಯಿತು ಅಂತಲೂ ಹೇಳಿಲ್ಲ, ಮಿಡಲಲ್ಲಿ ಒಂದು ಆ್ಯಾವ್ರೇಜಾಗಿ ಆಗಿತ್ತು. ತುಂಬ ಚೆನ್ನಾಗಿತ್ತು ಫುಡ್ ಅಂತೂ ಸಖತ್ತಾಗಿತ್ತು. Because order ಮಾಡಿದ್ದು ಅಷ್ಟೇ, ನಾವೆಲ್ಲ ವೆರೈಟೀಸು ಆರ್ಡರ್ ಮಾಡಿದ್ವಿ, ಟೇಸ್ಟ್ ಮಾಡಬೇಕು ಅಂತಲೇ ಡಿಫ್ರೆಂಟ್ ವೆರೈಟೀಸ್ ಆಗಿ ಆರ್ಡ್ರ್ ಮಾಡಿದ್ದು. ಸೊ ಎಲ್ಲ ಮುಗಿಸಿ almost one eleven thirty twelve ಆಯಿತು ಮನೆಗೆ ಬರೋ ಅಷ್ಟೊತ್ತಿಗೆ. ನನ್ನ ಫ್ರೆಂಡ್ಸ್ನೆಲ್ಲ ಡ್ರಾಪ್ ಮಾಡಿ ಒಂದು ಲೆವೆನ್ ಓ ಲೆವೆನ್ ಥರ್ಟಿ ಆಯಿತು ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ. ಸೊ ಇದಾಗಿತ್ತು ನನ್ನ Sunday vlog. Thanks to my friends, thanks for everything ಅಂತಲೇ ಹೇಳ್ಬೋದು.